ಕನಕನಾಯಕ ಅನ್ನುವಂಥ ಬಿರುದು ಜನ ಎಲ್ಲ ಕೊಟ್ಟ ಮ್ಯಾಗ ಹಿಂಗೆ ರಾಜ್ಯಭಾರ ಎಲ್ಲ ಮಾಡ್ತಿದ್ದ.
ಓಕೆ. ಹ್ಞೂ ಹ್ಞೂ
ಆ ಟೈಮ್ನಾಗ ಏನಾಯ್ತು, ಒಂದು ಸರ್ತಿ ಮನ್ಕೊಂಡ ಟೈಮ್ನಾಗ ನಿದ್ದೆಗಣ್ಣಾಗ ಅಥವಾ ಒಂದು ಸೊಪ್ಪಂದಾಗ ಒಂದು ಬೆಳಕು ಬಂತು.
ಹ್ಞೂ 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 ಹ್ಞೂ
ಬೆಳಕು ಬಂದು ಏನು ಹೇಳ್ತು, ನೋಡು ಈ ರಾಜ್ಯ ಎಲ್ಲ ಬಿಡು, ಇದನ್ನೆಲ್ಲ ಅಧಿಕಾರ ಬಿಡು, ನನ್ನ ದಾಸ ಆಗು ಅಂತ ಹೇಳ್ತದು.
ಹ್ಞೂ ಹ್ಞೂ ಹ್ಞೂ
ಅಂದಿಂದ ಯಾರು ನೀನಂತ, ನಾನು ನೀನು ಉಪಾಸನೆ ಮಾಡಿದಂಥ ದೇವರು, ನೀವು ಹುಟ್ಟಕ್ಕೆ ಅನುಗ್ರಹ ಮಾಡಿದಂಥ ದೇವರು ಅಂತ ಹೇಳ್ತು.
ಹ್ಞೂ
ಆಕಾರ ಏನು ಕಾಣಲಿಲ್ಲ, ಬೆಳಕು ಕಾಣ್ತಿತ್ತು ಒಂದು.
ಹ್ಞೂ
ಅದ ತಿಮ್ಮಪ್ಪನ ಇರ್ತಾನೆ, ಇನ್ಯಾರು ಇರ್ತಾರ.
ಓಕೆ. ಹ್ಞೂ
ಅಂದಿಂದ ಇದನ್ನೆಲ್ಲ ಇಂಥ ರಾಜವೈಭವ ಇದು ಎಲ್ಲ ಈ ನಮ್ಮನೆ ನಂದು ಇದಾಕೈತಿ, ಇದನ್ನು ಬಿಟ್ಟು ಬರಲೇನ ಬರೋದಿಲ್ಲ ಅಂದ.
ಹ್ಞೂ
ಅಂದಿಂದ ಏನಾಯ್ತು, ಮುಂದೆ ಕನಕದಾಸಾಗ ಒಂದು ಇದು ಇತ್ತು, ಏನೋ ಮಗು ಇತ್ತು, ಹೋತದು
ಹ್ಞೂ ಹ್ಞೂ
ಸತ್ಯ.
ಹ್ಞೂ
ಮತ್ತೆ ಬಂತ ಬೆಳಕು, ಅದು ಸತ್ತು ಸ್ವಲ್ಪ ಸ್ವಲ್ಪ ಟೈಮಿನ ಮ್ಯಾಗ, ಸ್ವಲ್ಪ ದಿನ ಗಚ್ಚಿದ ಮ್ಯಾಗ ನನ್ನ ದಾಸ ಆಗುವಂತ.
ಓಕೆ. ಹ್ಞೂ ಹ್ಞೂ
ನಿನ್ನ ದಾಸ ಏನಾಗೋಲ್ಲ ಅಂದ.
ಹ್ಞೂ ಹ್ಞೂ
ನಿನ್ನ ದಾಸ ಆಗೋಲ್ಲ ನಾನು, ಇಂಥದ್ದೆಲ್ಲ ಬಿಟ್ಕೊಟ್ಟು ನಿನ್ನ ದಾಸ ಆಗಲೇನ ಅಂದ.
ಹ್ಞೂ
ಮತ್ತೆ ಸ್ವಲ್ಪ ವರ್ಷ ಗಚ್ಚುತ್ತಲೆ ನಾನು ಹೆಂಡ್ತಿನ ಸತ್ಲು.
ಅಯ್ಯೋ. ಹ್ಞೂ
ಆವಾಗ ಈಗಾರ ನನ್ನ ದಾಸ ಆಗು ಅಂದ.
ಹ್ಞೂ
ಆಗೋದಿಲ್ಲ ಆಗೋದಿಲ್ಲ ನಾನು, ಇಂಥದ್ದೆಲ್ಲ ರಾಜವೈಭವ ಬಿಟ್ಟು ನಿನ್ನ ದಾಸ ಆಗ್ಲೇನ, ಇಂಥ ರಾಜವೈಭವ ಬಿಟ್ಟು ಕತ್ತಿ ಹಿಡ್ಕೊಂಡು ಅಡ್ಡಾಡೋ ಕೈ ಇದೆ, ಇಂಥ ಕತ್ತಿ ಹಿಡ್ಕೊಂಡು ಅಡ್ಡಾಡುವಂಥ ಕೈಗೆ ನೀ ತಂಬೂರಿ ಕೊಡ್ಬೇಕಂತ ಮಾಡ್ಯಾನ, ತಂಬೂರಿ ಪಡ್ಕೊಂತ ನಾನು ಊರೂರು ಅಡ್ಡಾಡ್ಕೊಂತ ಹೋಗ್ಲೇನ, ಆಗೋದು ಮಾತದ ಅನ್ನ.
ಹ್ಞೂ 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 ಹ್ಞೂ
ಅಂದಿಂದ ಅದು ಮತ್ತೆ ಬೆಳಕು ಮರಿ ಆತು.
ಹ್ಞೂ
ಇದಕ್ಕಿಂತ ಮುಂಚೆ ಅವನ ತಂದೆ ತಾಯಿನೂ ಸತ್ತು ಹೋಗಿದ್ರು. ಅವ ಸತ್ತಿಂದ ಮತ್ತೆ ಇವ ರಾಜ ಆಗ್ಬೇಕಲ್ಲ.
ಓಕೆ. ಹೌದು.
ಹಿಂಗ ಇದ್ದಾಗ ಒಮ್ಮೆ ಬಿಜಾಪುರ ಆದಿಲ್ಶಾಹಿಗಳು ವಿಜಯನಗರದ ಮೇಲೆ ದಾಳಿ ಮಾಡಿದರು.
ಹ್ಞೂ
ದಾಳಿ ಮಾಡಿದಾಗ ಈ ವಿಜಯನಗರದ ಪರವಾಗಿ kanaka dasaru ಯುದ್ಧಕ್ಕೆ ಹೋಗಿದ್ರು.
ಹ್ಞೂ.
kanaka dasaru ಅನ್ಬೋದು, ಕನಕನಾಯಕ ಅನ್ಬೋದು.
ಹಾಂ, ಕನಕನಾಯಕರು.
ಹಾಂ, ಕನಕನಾಯಕ ಯುದ್ಧಕ್ಕೆ ಹೋದಾಗ ಅವರು ಯುದ್ಧದಾಗ ಏನಪ್ಪ ಅಂದ್ರೆ ಕನಕನಾಯಕಾಗ ಹೊಡೆತ ಹೆಂಗೆ ಬಿದ್ದು ಅಂದ್ರೆ ಎಲ್ಲಿ ಬೇಕಲ್ಲಿ ಕತ್ತಿ ಎಟ್ಟು ಬಿದ್ದವು.
ಹಾಂ. ಹ್ಞೂ ಹ್ಞೂ. ಅಯ್ಯೋ. ಹಾಂ.
ಅವು ಬಿದ್ದದಕ್ಕೆ ಹೆಣದ ರಾಶಿ ನಡುವೆ ಬಿದ್ದಿದ್ದ.
ಹ್ಞೂ
ಹೆಣದ ರಾಶಿ ನಡುವೆ ಬಿದ್ದಿದ್ದ, ಕೈಕಾಲು ಅಳಿಗಾಡ್ಸಕ್ಕೆ ತ್ರಾಣಿಲ್ಲ, ಆ ಟೈಪ್ ಆಗಿತ್ತದು.
ಹ್ಞೂ ಹ್ಞೂ. ಓಕೆ.
ಅವಾಗ ಏನಪ್ಪ ಅಂದ್ರೆ ಆ ಬೆಳಕು ಬಂತು, ಮತ್ತೆ ರಾತ್ರಿ ಟೈಮ್ ಇದು, ಬೆಳಕು ಬಂತು.
ಹ್ಞೂ ಹ್ಞೂ
ಈಗಾರ ನನ್ನ ದಾಸ ಆಗು ಅಂತ ಹೇಳ್ತಿದ್ದ ಬೆಳಕು.
ಹ್ಞೂ ಹ್ಞೂ
ನೀನು ಮಕ್ಕಳು ಹೋದವು, ಹೆಂಡ್ತಿ ಹೋದ್ಲು, ನಿಮ್ಮ ಅಪ್ಪ ಅವನೇ ಇಲ್ಲ, ಇನ್ನು ನಿನ್ನ ರಾಜ್ಯ ಐತೆ ಅದು ಹೋತು, ಈಗಾರ ನನ್ನ ದಾಸ ಆಗು ಅಂತ ಹೇಳ್ತ.
ಹ್ಞೂ ಹ್ಞೂ ಹ್ಞೂ
ನೀ ಎಲ್ಲ ಹೇಳ್ತಿ ಬಿಡು ದಾಸ ಆಗಂತೇಳಿ, ನನಗೆ ಮಾತಾಡೋಕೆ ಕಷ್ಟ ಬರ್ತೈತಿ, ಕೈಕಾಲು ಅಳಿಗಾಡ್ಸೋಕೆ ಆಗವಲ್ದು, ಹಂಗತಿ ಐತೆ ನನ್ನ ಪರಿಸ್ಥಿತಿ.
ಹ್ಞೂ ಹ್ಞೂ ಹ್ಞೂ
ಹೆಣದ ರಾಶಿ ನಡುವೆ ಬಿದ್ದೇನೆ ನಾನು.
ಹ್ಞೂ
ನೀ ನನ್ನ ದಾಸ ಹಾಕಿನಿ ಅಂದ್ರೆ ಈಗಿಂದ ಈಗ ಇವನ್ನ ನಾನು ನಿವಾರಣೆ ಮಾಡ್ತೇನೆ.
ಹ್ಞೂ
ಇದು ಆತ ಇದನ್ನು ನಿವಾರಣೆ ಹಾಕವಂದ್ರೆ ನಾ ಹಾಕೀನಿ
ಹ್ಞೂ
ಅಂದಿಂದ ಆತ ಹಂಗಾರೆ ನೀನು ಯಾವಾಗ ನನ್ನ ದಾಸ ಹಾಕಿನಂದು ಇದು ನಿವಾರಣೆ ಆಕೈತಿ ಅಂತೇಳಿ ಅಲ್ಲಿ ಆವಾಜ್ ಬಂತು.
ಹ್ಞೂ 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 ಹ್ಞೂ.
ಅದ ಬೆಳಕ, ಆ ಬೆಳಕಿನಿಂದ ಆವಾಜ್ ಬಂತು. ಅಷ್ಟೊಂದು ಗುಟ್ಲೆನ ಯಾರೋ ಬಂದು ಅವ್ನ ಕೈ ಕಾಲು ಎಲ್ಲ ಬೆನ್ನು ಹೊಟ್ಟೆ ಎಲ್ಲ ಸಾವಿರದ ಹಂಗಾತು.
ಓಕೆ.
ಹಂಗಾದ ಗುಟ್ಲೆನ ಇವನ್ ಗಾಯ ಏನಾಗಿತ್ತು, ಗಾಯ ಎಲ್ಲ ಮಾಯದ್ಬಿಟ್ವು.
ಹ್ಞೂ ಹ್ಞೂ
ಗಾಯ ಮಾಯದ ಗುಟ್ಲೆನ ಎದ್ದು ನಿಂತ ನೋಡ್ಕೊಂಡ, ಎಲ್ಲಿ ಏನೋ ಗಾಯದ ಕಲೆನೇ ಇಲ್ಲ, ಎಲ್ಲ ಆರಾಮಾಗ್ಬಿಟ್ಟನ.
ಹ್ಞೂ ಹ್ಞೂ. ಹೌದು.
ಆತ ನಿನ್ನ ದಾಸ ಹಾಕಿನಿ ಅಂತ ಹೇಳಿಬಿಟ್ಟನಲ್ಲ, ಈಗ ನಾ ಮುಂದೆ ಏನು ಮಾಡ್ಬೇಕು ಅಂದ.
ಹ್ಞೂ ಹ್ಞೂ
ವ್ಯಾಸರಾಯರ ಹತ್ರ ಹೋಗಿ ನೀನು ಸೀದಾ ಹಂಪಿ ಒಳಗೆ ವ್ಯಾಸರಾಯರು ಕೃಷ್ಣದೇವರಾಯನ ಗುರುಗಳದಾರ, ಅವ್ರ ಹತ್ರ ಹೋಗಿ ಅವ್ರ ಹತ್ರ ದೀಕ್ಷೆ ತೊಗೊಂಡು ನೀ ಸಾಧನೆ ಮಾಡೋ ಮುಂದೆ ನಿನಗೆ ಒಳ್ಳೇದಾಗತ್ತ ಅಂತ ಬಂತು.
ಹ್ಞೂ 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 ಹ್ಞೂ
ಹಂಗೆ ಮಾಡ್ತೀನಿ.
ಹ್ಞೂ
ನೀ ಯಾರು ಅಂತ ಕೇಳ್ದ. ನಾ ಯಾರನ್ನ ನೀ ಸಾಧನೆ ಮಾಡಿದ ಮೇಲೆ ನಿನಗೆ ಗೊತ್ತಾಕಿನ ನಾ ಯಾರನ್ನದ, ನಿನಗೆ ದರ್ಶನನೂ ಕೊಡ್ತೀನಿ, ಈಗ ಸದ್ಯಕ್ಕೆ ಆಟ ಮಾಡ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ವ್ಯಾಸರಾಯರ ಹತ್ರ ಹೋಗಿ ಭೇಟಿ ಆದ. ಅವರು ನೋಡಿದ್ರು,
ಹ್ಞೂ
ಎದಕ್ಕೆ ಬಂದಿ ಇಲ್ಲ ಅಂದ್ರೆ ಅವರು, ನಾನು ನಿಮ್ಮ ಹತ್ರ ಉಪದೇಶ ತೊಗೊಂಡು ಸಾಧನೆ ಮಾಡ್ಬೇಕಂತ ಬಂದೀನಿ ಅಂತ.
ಹ್ಞೂ ಹ್ಞೂ
ಯಾವ ಜಾತಿನಿಂದ ಅಂದ್ರೆ ನಾವು ಜಾತಿಲೇ ಕುರುಬರು ಅಂದ್ರೆ.
ಹ್ಞೂ
ಕುರುಬನ ಇಲ್ಲಿ ತನಕ ಏನಪ್ಪ ಅಂದ್ರೆ ಕುರಿ ಮಂತ್ರ ಯಾವ್ದು ಇರ್ತೈತಿ ಅದ ಬ್ಯಾನ್ ಅಂತಲ್ಲ, ಹಾಂ, ಆ ಮಂತ್ರ ಅನ್ಕೊಂತ ಬಂದವ ನೀನು.
ಹ್ಞೂ. ಹೌದೌದು. ಹ್ಞೂ
ಏನು ಕೋಣನ ಮಂತ್ರ ಅಂತ ಏನು ನೋಡಂದ್ರು.
ಹ್ಞೂ.
ಕುರಿ ಮಂತ್ರ ಮುಗೀತ, ಏನು ಕೋಣನ ಮಂತ್ರ ಅಂತ ಏನು ಅಂದ್ರು.
ಹ್ಞೂ. ಹ್ಞೂ.
ಆಗಲಿ ನೀವೇನು ಕೊಡ್ತೀರ ಅದನ್ನು ಮಾಡ್ತೇನೆ ಅಂದ.
ಹ್ಞೂ.
ಒಂದು ಹೋದ ಕೋಣನ ಮಂತ್ರ ನಿನ್ನಂತ ಅವ್ರು ನಕಲಿ ಮಾಡಿ ಅಂದು ಕಳಿಸಿದ್ರು.
ಹ್ಞೂ. ಹ್ಞೂ.
ಅಲ್ಲಿ ಹೋಗಿ ದೂರತ್ತ ಇಲ್ಲೇ ಒಂದು ಕಡೆ ಕುಂತು ಕೋಣನ ಮಂತ್ರ ಜಪ ಮಾಡಕತ್ತಿದ, ಅದು kona kona ಅಂತ.
ಹ್ಞೂ.
ಅದು ಎಷ್ಟೋ ತಿಂಗ್ಳಿಗೆ ಹಚ್ಚಿದ ಮ್ಯಾಗ ಲಾಸ್ಟಿಗೆ ಯಮಧರ್ಮನ kona ಬಂದು ನಿಂತಲ್ಲಿ.
ಯಮಧರ್ಮ. ಹಾಂ, ಹೌದು.
ಹಾಂ, ಮತ್ತು ಅಯ್ಯೋ ಯಮನ ಇದ್ನಲ್ಲ, ಇವನ ಯಮ ಎದ್ದ
ಹಾಂ, ಕರೆಕ್ಟ್. ಇದು ನೋಡಿ ಎಷ್ಟು ನೀಟಾಗಿ ಕನೆಕ್ಷನ್ ತೊಗೊಂತು.
ಬಂತದು.
ಹ್ಞೂ.
ಅದು ದೇವಲೋಕದ kona ಮಾತಾಡ್ತಿತ್ತದ ಮನುಷ್ಯರ ಜೊತೆ, ಎದಕ್ಕೆ ಕರೆದೆ ನನ್ನ ಏನು ಮಾಡಬೇಕು ಅಂತ.
ಹೌದು. ಹ್ಞೂ. ಹ್ಞೂ.
ಅದು ಎದಕ್ಕೆ ಕರೆದೆ ಅನ್ನೋದು ನನಗೆ ಗೊತ್ತಿಲ್ಲ. ನಮ್ಮ ಗುರುಗಳು ಜಪ ಮಾಡಂತಂದ್ರೆ ಮಾಡೀನಿ, ನೀ ಬಂದು ಈಗೇನು ಮಾಡ್ಬೇಕಂದ್ರೆ ನಾನು ನಮ್ಮ ಗುರುಗಳ ಹತ್ರ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಬಾ, ಅವ್ರು ಏನು ಹೇಳ್ತಾರೆ ಅದನ್ನು ಮಾಡು.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಕರ್ಕೊಂಬಂದ.
ಹ್ಞೂ.
ಅದು ದೈತ್ಯಾಕಾರದ kona, ಅದು ಇಲ್ಲಿ kona ಅಂತೂ ಅಲ್ಲದ.
ಓಕೆ. ಹ್ಞೂ.
ಅವ್ರ ಗುರುಗಳು ನೋಡಿದ್ರು ಅದನ್ನು. ನೋಡಿದ ಮೇಲೆ
ಹ್ಞೂ.
ಹಿಂಗೆ ಇದು ನನಗೆ ಎದಕ್ಕೆ ಕರೆದಿ ಅಂತ ಕೇಳಕತೈತಿ, ಮತ್ತು ನೀವೇನು ಹೇಳ್ತೀರಿ ಹೇಳ್ರಿ ಅಂದ.
ಹ್ಞೂ. ಹ್ಞೂ.
ಹಂಗೆ ಅಲ್ಲೇ ತುಂಗಭದ್ರಾ ನದಿಗೆ ಒಂದು ದೊಡ್ಡದೊಂದು ಬಂಡೆಗಲ್ಲು ಗುಂಡಗಲ್ಲು ನದಿಗೆ ಅಡ್ಡ ಆಗಿತ್ತು.
ಹ್ಞೂ. ಹ್ಞೂ.
ಅದು ನದಿ ಪ್ರವಾಹ ಬಂದಾಗ ಆ ಗುಂಡಗಲ್ಲಿ ನೀರು ಬಿಡೋದು ಎಲ್ಲ ಕಡೆ ಸುತ್ತಾರ್ದ ಹೋಗಿತ್ತದ.
ಹ್ಞೂ. ಹ್ಞೂ.
ಆ ಗುಂಡಗಲ್ಲು ನಡುವೆತ್ತದು ತುಂಗಭದ್ರಾ ನದಿ ನಡುವೆ.
ಹಾಂ ಹಾಂ.
ಅತಿ ಜೋರಾಗಿ ಇದು ಪ್ರವಾಹ ಬಂದಾಗ ಆ ನೀರು ಅದಕ್ಕೆ ಹಿಂಗೆ ಹೋಗಿ ಬಡದು ಸುತ್ತದ ಇರೋಂಥ ಆಚೆ ಕೀಚೆ ಹೋಗ್ಬಿಡ್ತತ್ತು.
ಆಚೆ ಆಗ್ತಾ ಇತ್ತ. ಹೌದು. ಹಾಂ.
ಅದನ್ನು ಸರ್ಸೋದು ಯಾರಿಗೂ ಆಗಿದ್ದಿಲ್ಲ, ಒಡಿಯೋದು ಆಗಿದ್ದಿಲ್ಲ.
ಹ್ಞೂ. ಹ್ಞೂ.
ಇವ್ರು ಏನಂದ್ರು, ಈಗ ನೀವೊಂದು ಕೆಲಸ ಮಾಡ, ಆ ಕಲ್ಲು ಐತಲ್ಲ ಗುಂಡ್ಗಲ್ಲು, ಆ ಗುಂಡ್ಗಲ್ನ ಆಚೆ ಕಡೆ ದಂಡಿಗೆ ಸರಿಸಿಬಿಡ ಅಂತೇಳಂದ್ರು.
ಹ್ಞೂ. ಹ್ಞೂ. ಕೋಣನ ಕೈಯಲ್ಲ.
ಹಾಂ, ಇವ್ರು ಏನು ಮಾಡ್ರ, ಆ ಗುಂಡ್ಗಲ್ಲು ಐತಲ್ಲ ಆಚೆ ಕಡೆ ದಂಡಿಗೆ ಹಾಕಂದ್ರೆ ಅದು ಏನಾಯ್ತು, ಬ ಒಂದು ಕೊಂಬಿಲಿ ಚಿಮ್ಮ ಹೋಗೋರು ಹೋಗಿ ಬಿತ್ತು ಆಚೆ ಕಡೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಎಷ್ಟು ಅದು
ಹೌದು.
ಅದು ಚಿಮ್ಮ ಹೋಗೋದಕ್ಕೆ ಅದ್ರ ಕೋಡಿ ನನಗೆ ಗುರುತು ಆ ಕಲ್ಲಿನ ಮ್ಯಾಗ ಮೂಡಿದವು, ಕೊಂಬಿನ ಗುರುತು.
ಹೌದಾ? ಹಾಂ ಹಾಂ.
ಈಗ ಅದು ಹಂಪಿಗೆ ಹೋದಾಗ ಅದನ್ನು ಗುರುತು ತೋರಿಸ್ತಾರೆ ಮಂದಿ, ಸಿಗತ್ತೆ.
ಸಿಗುತ್ತೆ. ಓಕೆ.
ಹಂಪಿ ಸುತ್ತಮುತ್ತಲ ಏರಿಯಾದಾಗಿದ್ದವ್ರಿಗೆ ಅದು ಗುರ್ತೈತೆ.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಯಾವ್ದೋ ತೂಬ್ ಅಂತ ಹೇಳ್ತಾರೆ.
ಹ್ಞೂ.
ಮುಂದೆ ಅದಾಗಿಂದ ಅವ್ರು ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡಿದ್ರು ಯಾರು ಅಂತೇಳಿ, ಇವಾಗ ಯಮನ ಅನ್ನೋದು ಗೊತ್ತಾತಲ್ಲ.
ಹ್ಞೂ. ಹ್ಞೂ.
ಆವಾಗ ಎಲ್ಲ ಶಿಷ್ಯರ್ಕಿಂತ ಇವನ್ ಮ್ಯಾಗ ಅವರು ಇದನ್ನು ಮಾಡಿದ್ರು, ಏನೋ ತಮ್ಮದು ಅನುಗ್ರಹ ಮಾಡಿದ್ರೆ.
ಜಾಸ್ತಿ ಒಲವು. ಹ್ಞೂ.
ಉಳಿದ ಶಿಷ್ಯರೆಲ್ಲ ಬ್ರಾಹ್ಮಣರಿದ್ರು, ಮತ್ತು ಇವು ಕುರುಬರಾಗದ್ದ, ಇವನು ಮುಟ್ಟಿಸ್ಕೊಂತಿದ್ದಿಲ್ಲ ಅವ್ರು ಯಾರು, ದೂರ ದೂರ ಅನ್ನೋರು ಹಂಗ.
ಹ್ಞೂ. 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 ಹೌದು.
ಆಮೇಲೆ ನೋಡ್ರಪ್ಪ ಅವನ ಬಗ್ಗೆ ನಿಮಗೆ ಗೊತ್ತಿಲ್ಲ, ಹಂಗತೆ ಮಾತಾಡಬೇಡ್ರಿ ಅಂತ ಹೇಳ್ತಿದ್ರು.
ಹ್ಞೂ.
ಅವ್ರು ಯಾರು ಹೇಳಿದ್ರು ಕೇಳ್ತಿದ್ರು ಅವ್ರ ಶಿಷ್ಯರು.
ಹ್ಞೂ. ಹ್ಞೂ.
ಒಟ್ಟು ಏನಾರ ಮಾಡಿ ಅವಾಗ ಉಪದ್ರವ ಕೊಡೋದು, ಏನಾರ ಮಾಡಿ ಅವಾಗ ತೊಂದರೆ ಕೊಡೋದ ಮಾಡ್ಕೊಂತ ಬಂದ್ರ ಅವರು ಉಳಿದ ಬ್ರಾಹ್ಮಣ ಶಿಷ್ಯರು.
ಹ್ಞೂ ಹ್ಞೂ
ಇಂಥ ಉದಾಹರಣೆ ಇದ್ದಾಗ ಏನೈತಿ, ದೇವ್ರನ್ನ ಏನಪ್ಪ ಅಂದ್ರೆ ನಾನು ನೋಡೀನಿ ಅಂತ ಹೇಳಿಬಿಟ್ಟ ಮಂದ್ಯಾಗ.
ಹ್ಞೂ ಹ್ಞೂ
ಹಂಗಾದ್ರೆ ನಮಗೂ ಎಲ್ಲರಿಗೂ ದರ್ಶನ ಮಾಡಿಸು ಅಂತಂದು ಅವರೆಲ್ಲ ಬ್ರಾಹ್ಮಣ ಶಿಷ್ಯರಂದ್ರು.
ಹ್ಞೂ
ಇವ್ರು ವ್ಯಾಸರಾಯರಿದ್ರಲ್ಲ, ಇವರು ಅಂದ್ರೆ ಆತಪ್ಪ ಮತ್ತು ಎಲ್ಲರೂ ಕೇಳಕತ್ತಾರ, ದೇವ್ರ ದರ್ಶನ ಮಾಡಿಸ್ಬಿಡ.
ಹ್ಞೂ
ದೇವ್ರು ಯಾವ ರೂಪದಾಗ ಬರ್ತಾನೆ, ಹೆಂಗೆ ಬರ್ತಾನೆ ಅದನ್ನ ಏನಪ್ಪ ನಾ ಹೇಳೋದಿಲ್ಲ.
ಹ್ಞೂ ಹ್ಞೂ
ದೇವ್ರು ಬರ್ತಾನೆ ಇಲ್ಲೇ ನೀವು ನೋಡ್ಬೇಕು. ಆಗಲಿ ಬರಲಿ, ಅವ ಯಾವ್ದಾವ ರೂಪದಿಂದ ಬಂದ್ರೆ ನಾವು ಗುರ್ತಿಡಿತೀವಿ ಅಂದ್ರೆ ಇವರು ನಿಮ್ಮಲ್ಲಿ ಅಷ್ಟು ಶಕ್ತಿ ಇತ್ತಪ್ಪ ಅಂದ್ರೆ ಗುರ್ತಿಡ್ರಿ ಹಂಗಾರ, ಆ ದೇವ್ರು ನಾಳೆ ಕರೆಸ್ತೀನಿ ಇಂಥ ದಿನ, ಎಲ್ಲರೂ ನೀವು ಇದ್ದಾಗ ಸಭಾದಾಗ ಕರೆಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ವ್ಯಾಸರಾಯರ ಪೂಜೆ ನಡೆದತ್ತ ನಾಳೆ ಕರೆಸ್ತೀನಿ ನೋಡಂದ.
ಹ್ಞೂ
ಇವತ್ತು ಪೂಜೆ ನಡೆದೈತಿ, ಆ ನಡೀಲಿ ಅದು, ನಾಳೆ ಪೂಜಾಕ ದೇವ್ರನ್ನ ಕರೆಸ್ತೀನಿ ಇಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಆಗಲಿ ಕರೆಸ, ನೀನು ಕರೆಸಿದೆ ನಾವು ಗುರ್ತಿಡಿತೀವಿ ಅಂದ್ರೆ ಅವರು.
ಹ್ಞೂ.
ಅವ್ರು ಕೃಷ್ಣ ಪರಮಾತ್ಮ ನಿಜವಾಗಿ ನಿಜ ರೂಪದಿಂದ ಬರ್ತಾನಂತ ತಿಳ್ಕೊಂಡ್ರ ಅವ್ರು.
ಓಕೆ. ಹಾಂ, ಬರೋದಿಲ್ಲ.
ಹಂಗೆ ಹೆಂಗೆ ಬರ್ತಾನೆ
ಹ್ಞೂ
ಅಂದಿಂದ ಇವರೆಲ್ಲ ತಯಾರಾಗಿ ಕುಂತರು, ದೇವ್ರು ಬರ್ತಾನೆ ನಾಳೆ ಕನಕದಾಸ ಕರೆಸ್ತಾನಂತ.
ಹ್ಞೂ
ಅವ ಕನಕದಾಸನ ಹೋತು, ಕನಕ ನಾಯಕನ ಹೋತು. ಅವಾಗ ಬರೀ ಕನಕ ಅಂತಿದ್ರು ಅವರು.
ಹ್ಞೂ. ಅವರು.
ಮುಂದೆ ಕನಕದಾಸ ನಂತರ ಆತದು.
ಹಾಂ.
ಹಿಂಗ ಇದ್ದಾಗ ನಾವೊಂದು ನಾಯಿ ಬಂತಲ್ಲಿ, ನಾಯಿನ ಅವನ ಕೃಷ್ಣನ ನಾಯಿ ರೂಪದಾಗ ಬಂದ,
ಹ್ಞೂ ಹ್ಞೂ
ಕೃಷ್ಣನ ನಾಯಿ ರೂಪದಾಗ ಬಂದ.
ಹ್ಞೂ
ವ್ಯಾಸರಾಯರು ಏನು ಪೂಜಾಕ್ ಕುಂತಿದ್ರಲ್ಲ ಅಲ್ಲಿ ತನಕ ಬಂದ್ಬಿಡ್ತದ ನಾಯಿ.
ಹ್ಞೂ.
ಇವ್ರು ಉಳಿದ ಬ್ರಾಹ್ಮಣ ಶಿಷ್ಯರು ಕೋಲ್ ತೊಗೊಂಡು ಅದನ್ನ ಬಡ್ದು ಓಡಿಸಿದ್ರು.
ಓಕೆ.
ಆಮೇಲೆ ಅದೆಲ್ಲ ಮುಗೀತು. ಇವ್ರು ಕೇಳಿದ್ರು ಎಲ್ಲರೂ, ಮತ್ತು ದೇವ್ರು ಕರೆಸ್ತೀನಿ ಅಂದು ಎಲ್ಲಿದ, ದೇವ್ರು ಬಂದೇ ಇಲ್ಲ.
ಹ್ಞೂ ಹ್ಞೂ
ದೇವ್ರು ಬಂದಿದ್ನಲ್ಲ ಈಗ ನಾಯಿ ರೂಪದಾಗ, ನಿಮಗೆ ಗೊತ್ತಾಗಲಿಲ್ಲ ಅಂದ.
ಹ್ಞೂ
ಆವಾಗ ವ್ಯಾಸರಾಯರ ಅಂದ್ರೆ ಹೌದಪ್ಪ ದೇವ್ರು ಬಂದಿದ್ದ, ನಿಮಗೆ ಗುರ್ತಿಡಿಯೋಕ್ಕಾಗಲ್ಲ ಅಂದ್ಬಿಟ್ಲೇನ.
ಹ್ಞೂ ಹ್ಞೂ
ಇಲ್ಲ ಇನ್ನು ನಮಗಿನ್ನ ಏನೋ ನಮ್ಮ ಮರವಾಗಿರ್ಬೇಕು, ಇನ್ನೊಮ್ಮೆ ಕರ್ಸ ಮತ್ತೆ ಗುರ್ತಿಡಿತೀವಿ ಅಂದ್ರೆ.
ಹ್ಞೂ
ಆಗಲಿ ನಾಳೆ ಮತ್ತೆ ಕರೆಸ್ತೀನಿ ಅಂದ.
ಹ್ಞೂ
ಮತ್ತೊಮ್ಮೆ ಕರೆಸಿದಾಗ ಹಾವ ಒಂದು ಹಾವು ಬಂತ ಅಲ್ಲಿ, ಓಡೋದ್ರು ಇವರು.
ಹ್ಞೂ ಹ್ಞೂ.
ಅಲ್ಲಿ ಇದ್ದದ್ದು kanaka dasaru ಮತ್ತು ಇವರು ಯಾರೋ ವ್ಯಾಸರಾಯರು ಇಬ್ಬರ ಇದ್ರು, ಉಳ್ದಾರೆಲ್ಲ ಓಡೋರು. ಅವ್ರಿಗೆ ಯೋಗ ಬಲ ಇತ್ತು, ಗುರ್ತಾಕಿತ್ತು ಯಾರು ಬಂದಾರ ಅಂತೇಳಿ.
kanaka dasaru ಗೊತ್ತಾಗ್ತಾ ಇತ್ತು.
ಅವ್ರಿಗಂತೂ ಗುರ್ತಿತ್ತ, ವ್ಯಾಸರಾಯರು ಮತ್ತು ಯೋಗ ಬಲ ಇತ್ತಲ್ಲ ಅವ್ರಿಗೆ, ಅವ್ರಿಗಂತೂ ಎಲ್ಲ ಗುರ್ತಾಕಿತ್ತು.
ಹ್ಞೂ. ಹೌದು. ಹ್ಞೂ
ಅದಾಗಿಂದ ಗುರ್ತಿಡಿಯೋಕ್ಕಾಗಲಿಲ್ಲ.
ಹ್ಞೂ
ಆದರೂ ಆ ಬ್ರಾಹ್ಮಣ ಶಿಷ್ಯರ ಈ ಕನಕದಾಸನ ಮೇಲೆ ದ್ವೇಷ ಮಾಡೋದು ಬಿಡಲಿಲ್ಲ.
ಹ್ಞೂ
ಮುಂದೊಂದು ಪ್ರಸಂಗ ಬಂದಾಗ
ಹ್ಞೂ
ವ್ಯಾಸರಾಯರು ಏನಂದ್ರು, ನೋಡ್ರಪ್ಪ ನನಗೆ ಕೃಷ್ಣನ ಪೂಜಾಕ devaloka ದ ಪಾರಿಜಾತ ಹೂವು ಬೇಕಾಗ್ಯಾವು, ಯಾರು ಹೋಗಿ ತೊಗೊಂಬರ್ತಾರೆ ಅಂದ್ರು.
ಹ್ಞೂ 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 ಹ್ಞೂ.
ಇವ್ರಿಗೆ ಎಲ್ಲೈತೆ ಆ ಕೆಪಾಸಿಟಿ ಅಲ್ಲಿಗೆ ಹೋಗೋದು?
ಇಲ್ಲ.
Kanakadasara ನಿಮ್ಮ ಆಶೀರ್ವಾದ ಇದ್ರೆ ನಾ ಹೊಕ್ಕೇನಂತಂದ್ರು.
ಹ್ಞೂ.
ಆತ ನೀವು ಹೋಯ್ ಬಾ ಅಂದ್ರೆ ಮತ್ತು ಅನ್ನಿಂದ ಆ kanakadasaru ಒಂದು ಜಾಗದಾಗ ಹೋಗಿ ತಮ್ಮ ಶರೀರ ಬಿಟ್ಟರು.
ಹ್ಞೂ.
ಪರಕಾಯ ಪ್ರವೇಶ ವಿದ್ಯೆ ಅಂತ ಬರುತ್ತೆ, ಆ ವಿದ್ಯೆ ಸಿದ್ಧಿಯಾಗಿತ್ತು ಅವ್ರಿಗೆ.
ಓಕೆ. ಹ್ಞೂ.
ಆ ವಿದ್ಯೆಯಿಂದ ಶರೀರ ಬಿಟ್ಟು ಗುಂಗಾಡಿ ಹುಳ ಇರ್ತಾವಲ್ಲ ಕರೆವು, ಆ ಗುಂಗಾಡಿ ಹುಳ ಶರೀರದ ಸತ್ತದ್ದು ಒಂದು ಹುಳ ಇತ್ತು, ಅದ್ರೊಳಗೆ ಪ್ರವೇಶ ಮಾಡಿ ಹಾರಿ ಹೋದರು.
ಹೌದು ಹೌದು. ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ಮನುಷ್ಯರಿಗೆ ಪ್ರವೇಶ ಇಲ್ಲಲ್ಲ, ಎಲ್ಲಿ ಸ್ವರ್ಗ ಲೋಕದೊಳಗೆ ಮನುಷ್ಯರಿಗೆ ಪ್ರವೇಶ ಇಲ್ಲ.
ಹೌದು. ಹಾಂ. ಹೌದಾ?
ಹಾಂ, ಅಯ್ಯ ಆ ಮನುಷ್ಯರ ಈ ಭೂಲೋಕದ ನರ್ಮಾನವರಿಗೆ ಅಲ್ಲಿಗೆ ಪ್ರವೇಶ ಇಲ್ಲ, ಅಲ್ಲಿ ನಿರ್ಬಂಧ ಐತಿ.
ದೇವತೆಗಳಷ್ಟೇ. ಹ್ಞೂ.
ಇವ್ರನ್ನ ಬಿಡೋದೇ ಇಲ್ಲ ಅವರು.
ಹೌದಾ?
ಇಲ್ಲ ಯಾರು ತೊಂದರೆ ಮಾಡಿ ಕೊಂದು ಹಾಕಿಬಿಡ್ತಾರೆ, ಇಲ್ಲ ಕಳಿಸ್ತಾರೆ, ಇಲ್ಲ ಅಂದ್ರೆ ಇವ್ರಿಗೆ ಯಾರು ಚಿತ್ರಹಿಂಸೆ ಮಾಡ್ತಾರೆ.
ಅಯ್ಯೋ. ಹಾಂ. ಹ್ಞೂ.
ಒಟ್ಟು ಏನೋ ಒಂದು ತೊಂದರೆ ಆಗುತ್ತೆ, ಇವ್ರಿಗೆ ಅಲ್ಲಿ ಪ್ರವೇಶ ಇಲ್ಲ.
ಸ್ವರ್ಗದಲ್ಲಿ.
ಹಾಂ, ಅದು ಶರೀರ ಸಮೇತ ಹೋಗ್ಕಿನ ನಮ್ಮ ಮೊದಲ ಪ್ರವೇಶ ಇಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಹಿಂಗಿದ್ದಾಗ ಏನು ಮಾಡ್ದಂದ್ರೆ ಮತ್ತು ಅಲ್ಲಿ ದೇವತೆಗಳ ರಕ್ಷಣೆ ಇರುತ್ತೆ ಅಲ್ಲಿ.
ಹ್ಞೂ.
ಹಂಗಿದ್ದಾಗ ಮತ್ತು ದೇವತೆಗಳಿಗೇನೋ ಮರವಾಗುವಂಗೆ ಮಾಡಿ ಹೋಗ್ಬೇಕಲ್ಲ. ಈಗ ಪಾರಿಜಾತ ಹೂ ತರಕ್ಕೆ ಗುಂಗಾಡಿ ಹುಳದ ಒಳಗೆ ಪ್ರವೇಶ ಮಾಡಿ ಅದು ಹಾರ್ಕೊಂಡು ಹೋತು.
ಹೌದು. ಹಾಂ. ಹ್ಞೂ.
ಹಾರ್ಕೊಂಡು ಹೋದಾಗ ಅದು ಏನು ಪಾರಿಜಾತ ನಂದನವನ ಅಂತ ಬರುತ್ತೆ ಅಲ್ಲಿ ಮ್ಯಾಗ.
ಹ್ಞೂ. ಹ್ಞೂ.
ದೇವಲೋಕದೊಳಗೆ ಒಂದು ನಂದನವನ ಅಂತ ಐತೆ.
ಹ್ಞೂ.
ಆ ನಂದನವನದೊಳಗೆ ಇದು ಪಾರಿಜಾತ ಗಿಡ ಐತೆ.
ಹ್ಞೂ.
ಅದನ್ನು ಕೃಷ್ಣ ಒಂದ್ಸಲ ತಂದಿದ್ದ, ಮುಂದೆ ಅದು ವಾಪಸ್ ಹೋಗಿ ಅಲ್ಲೇ ಕುಂತದ ಮತ್ತೆ.
ಹ್ಞೂ. ಹ್ಞೂ.
ಅಲ್ಲಿ ಹೋದಾಗ ಏನೈತಿ, ತಮ್ಮ ಗುರು ಮಂತ್ರನ ಏನಪ್ಪ ಹೇಳಿದ ತಕ್ಷಣ ಅಲ್ಲಿ ದೇವತೆಗಳಿಗೆ ಸಂಮೋಹನ ಆತ.
ಹ್ಞೂ.
ಸಂಮೋಹನ ಅಂದ್ರೆ ಏನು ನಡೆಯಕತ್ತೈತಿ ಗೊತ್ತಾಗ್ಲಾರ್ದಂಗೆ.
ಓಕೆ. ಹಾಂ.
ಆವಾಗ ಅಲ್ಲಿ ಹೋಗಿ ಪಾರಿಜಾತ ಹೂವಿಂದ ಏನು ಗಿಡ ಇತ್ತು, ಆ ಹೂವಿನ ಒಂದಿಷ್ಟು ಹೂವಿನ ಮೇಲೆ ಕುಂತ ಕುಂತ ಒಂದು ಹೂ ತೊಗೊಂತು, ಒಂದು ಹೂ ತೊಗೊಂಡು ವಾಪಸ್ ಹಾರಿ ಬಂತು.
ಹ್ಞೂ. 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 ಹ್ಞೂ.
ವ್ಯಾಸರಾಯರು ಕೃಷ್ಣನ ಪೂಜೆ ಮಾಡುವಂಥ ಟೈಮ್ ಏನೋ ಒಂದು ಎಲ್ಲ ಸಾಮಾನು ಇಟ್ಟಿರ್ತಾರಲ್ಲ ಪೂಜಾಕ, ಒಂದು ಖಾಲಿ ತಾಟಿತ್ತು, ಆ ತಾಟಿನ ಮಗ್ಲು ಬಂದು ಅದು ಕುಂತು ಕುಂತ ಆ ಹೂವನ್ನ ಆ ತಾಟಿನಾಗ ಹಾಕ್ತು, ಒಂದ ಹೂವು.
ಹ್ಞೂ. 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 ಹ್ಞೂ.
ಆ ಹೂವು ಅದ್ರಾಗ ಹಾಕಿದ ಕೂಡಲೇ ತಾಟಿನ ತುಂಬ ಹೂ ಬೆಳೆದ್ಬಿಟ್ಟು,
ಓಕೆ. ಹ್ಞೂ.
ತಾಟಿನ ತುಂಬ ಹೂವು ಬೆಳೆದ್ವು. ಬೆಳೆದಿಂದ ಈ ವ್ಯಾಸರಾಯರಿಗೆ ಕನಕದಾಸನ ಅನ್ನೋ ಗೊತ್ತಿತ್ತು.
ಹ್ಞೂ.
ಆಮೇಲೆ ಅದು ಗೊಂಗಾಡಿ ಹುಳ ಶರೀರ ಒಂದು ಸ್ವಲ್ಪ ಮುಂದ್ಕತ ಹೋಗಿ ಬಿಟ್ಟು ತನ್ನ ಮೂಲ ಶರೀರನ ಏನಪ್ಪ ಅಂದ್ರೆ ಅದ್ರೊಳಗೆ ಪ್ರವೇಶ ಆಗಕ್ಕೆ ನೋಡ್ತೀವಿ, ಇವ್ರು ಉಳಿದ ಶಿಷ್ಯರ ಅದನ್ನು ತುಂಡು ತುಂಡು ಮಾಡಿ ಕಡ್ದು ಹೋಗಿಬಿಟ್ಟಿದ್ರು.
ಹ್ಞೂ. ದೇಹನೇ ಇಲ್ಲ.
ಇಲ್ಲ ಇಲ್ಲ,
ಅಯ್ಯೋ.
ಆ ಮತ್ತೆ ವಾಪಸ್ ಬಂದು ವ್ಯಾಸರಾಯರಿಗೆ ಹೇಳಿದ್ನ ಅದನ್ನು, ಹಿಂಗತಿ ಆಗೈತಿ, ಅವರೆಲ್ಲ ಕಡ್ದು ಕತ್ತರಿಸಿ ಎಲ್ಲೆಲ್ಲಿ ಒಗೆದು ಬಿಟ್ರ.
ಹಾಂ. ಹ್ಞೂ.
ಇವ್ರು ವ್ಯಾಸರಾಯರ ಇವರಲ್ಲಿ ಶಕ್ತಿ ಇದ್ವಲ್ಲ, ಸಿದ್ಧಿ ಶಕ್ತಿ ಇದ್ದು, ಯೋಗ ಬಲ ಇತ್ತು.
ಹ್ಞೂ. ಹ್ಞೂ.
ಯೋಗ ಮಾಡಿಂದ ಸಿದ್ಧಿ ಬರ್ತಾವೆ.
ಹೌದು.
ಅದ್ರ ಬರದಿಂದ ಆ ಶರೀರನೆಲ್ಲನ ಕೂಡಿಸಿ ಮತ್ತೆ ತಯಾರು ಮಾಡಿದ್ರು ಅವರು.
ಹ್ಞೂ.
ತಯಾರು ಮಾಡಿದ ಮ್ಯಾಗ ಕನಕದಾಸ ಮತ್ತೆ ಅದರ ಪ್ರವೇಶ ಆದರು.
ಹೊಸ ದೇಹ ಮತ್ತೆ ಅದೇ ದೇಹನ ರೆಡಿ ಮಾಡಿ ಕೊಟ್ಟಿದ್ದು.
ಅದ ಧ್ಯಾನ ಅದ್ರೊಳಗೆ ಪ್ರವೇಶ ಆದರು. ಇದು ಕತೆ ಯಾರಿಗೂ ಗೊತ್ತಿಲ್ಲ, ಇದು ನಾ ಹೇಳಿದ್ದು ಯಾವ ಪುರಾಣದವ್ರಿಗೆ ಗೊತ್ತಿಲ್ಲ, ಯಾವ ಇತಿಹಾಸ ಬರೆದವ್ರಿಗೆ ತಿಳಿದಿಲ್ಲ.
ಹ್ಞೂ. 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 ಹೌದು.
ಇದು ಅತಿ ಹಳೆ ಕತೆ ಇದು.
ಹ್ಞೂ. ಹ್ಞೂ.
kanakadasaru ಮತ್ತೆ ತಯಾರಾದ್ರು.
ಹ್ಞೂ.
ಮುಂದೆ ಅವರು ಉಳಿದ ಶಿಷ್ಯರಿಗೆಲ್ಲ ಬೇದ್ರು ಅವರು, ನನ್ನ ಶಿಷ್ಯರು ಏನದಾರಲ್ಲ, ನೀವು ಯಾರೋ ಅಂತ ಯೋಗ್ಯತಾವಾನ್ರಿಲ್ಲ, ಅಯೋಗ್ಯರಿದ್ದೀರಿ, ಇವನೊಬ್ಬನ ಯೋಗ್ಯ ಅಂತ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ
ಆಮೇಲೆ ಏನಂದ್ರು, ನೀನು ಇಲ್ಲಿ ನಿಲ್ಲೋದು ಬೇಡಪ್ಪ, ನೀನು ಸೀದಾ ಕೃಷ್ಣನ ದರ್ಶನ ಮಾಡಕ್ಕೆ ಹೋಗ್ಬಿಡ ಅಂದರು.
ಹ್ಞೂ ಹ್ಞೂ
ಅಲ್ಲಿ ಉಡುಪಿಗೆ ಬಂದ ಇದನ್ನು ಅಲ್ಲಿ ದೇವಸ್ಥಾನದ ಒಳಗೆ ಹೋಗ್ಕೊಂಡು ಬ್ರಾಹ್ಮಣರು ಹೊರಗೆ ಹಾಕಿದ್ರು. ಅದು ಅಂತ ಎಲ್ಲರಿಗೂ ಗೊತ್ತೈತೆ.
ಅಲ್ಲಿಂದ ಗೊತ್ತಿದೆ.
ಹಾಂ, ಹೊರಗೆ ಹಾಕಿದ್ರು. ಹೊರಗೆ ಹಾಕ್ಯಂದು ಗುಡಿ ಅಂತ ಬಂದಂತ ಗರ್ಭಗುಡಿ, ಇದು ಗರ್ಭಗುಡಿ ಹಿಂದೆ ನಿಂತಾಗ ಗುಡಿದ ಇದನ್ನು ಒಡೆದು ಆ ಕಿಂಡ್ಯಾಗ ಇವ್ರಿಗೆ ದರ್ಶನ ಕೊಟ್ಟ ಕೃಷ್ಣ.
ಹ್ಞೂ ಹ್ಞೂ ಹೌದು, ಅದು ಗೊತ್ತಿದೆ ಇತಿಹಾಸ.
ಅದು ಎಲ್ಲರಿಗೂ ಗೊತ್ತೈತೆ. ಮುಂದೆ ಸ್ವಲ್ಪ ಟೈಮ್ ಗಚ್ಚಿ ಹೋದ್ಮೇಲೆ kanaka dasaru ಗೆ ಏನಪ್ಪ ಅಂದ್ರೆ ವಯಸ್ಸಾಯ್ತು, ಮರಣ ಪ್ರಾಪ್ತಿ ಆಯ್ತು, ಹೋದ್ರವರು.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಮಾಂಡವ ಋಷಿಗಳ ಶಾಪ ಇತ್ತಲ್ಲ, 3 ಜನ್ಮ ಶೂದ್ರ ಯೋನಿ ಒಳಗೆ ಹುಟ್ಟ ಅಂತೇಳಿ, ಶೂದ್ರ ಯೋನಿ ಒಳಗೆ ಹುಟ್ಟು ಅಂತ ಶಾಪ ಆತ, 2 ಆತು.
ಹೌದು ಹೌದು, ಎರಡಾಯ್ತು ಈಗ.
ಈಗ ಇನ್ನೂ ಒಂದು ಜನ್ಮ ಆಗ್ಬೇಕಲ್ಲ
ಹಾಂ, ಹೌದು.
ಅದು. ಮತ್ತೆ ಮುಂದೆ ಎಷ್ಟೋ ವರ್ಷ ಗತಿಸಿ ಹೋದ್ವು.
ಹ್ಞೂ
ಮುಂದೆ ರಾಘವೇಂದ್ರ ಸ್ವಾಮಿಗಳು ಬಂದ್ರಲ್ಲ, ರಾಘವೇಂದ್ರ ಸ್ವಾಮಿಗಳು ಏನು ಬಂದಾಗ ರಾಘವೇಂದ್ರ ಸ್ವಾಮಿಗಳಿಗೆ ಒಬ್ಬ ಮನುಷ್ಯ ಬರ್ತಾನೆ ಅವ್ರಿರೋ ಜಾಗಕ್ಕೆ.
ಹ್ಞೂ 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 ಹ್ಞೂ
ಬಂದು ಏನು ಮಾಡ್ತಾನೆ, ಸಾಸಿವೆ ಕೊಡ್ತಾನೆ ಅಲ್ಲಿ.
ಹ್ಞೂ
ಹೆಸರು ಏನೋ ಒಂದು ನೆನಪಿಲ್ಲ ನನಗೆ, ಭಾಳ ದಿನದ ಹಿಂದಲ್ದದು, ಹೆಸರು ನೆನಪಾಗಲ್ದು.
ಹ್ಞೂ ಹ್ಞೂ
ಅದು ಕೊಟ್ಟ ಒಂದು ಸ್ವಲ್ಪ ಟೈಮ್ನಾಗ ಅಲ್ಲೇ ಸತ್ತು ಹೋಗ್ಬಿಡ್ತಾನೆ.
ಓಕೆ.
ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ಇವರು kanaka dasaru ಆಗಿದ್ರು ಅಂತೇಳಿ.
ಹ್ಞೂ
ಅದು ಹೆಸರು ಐತೆ, ನನಗೆ ಇದಾಗಲ್ದದು, ನೆನಪಾಗಲ್ದು.
ನೆನಪಾಗ್ತಿಲ್ಲ, ಇರಲಿ. ಓಕೆ, ಅದೇನಾಯ್ತು?
ಅದು ಜನ್ಮ ಮುಗಿದ ತಕ್ಷಣನೇ ಅಲ್ಲಿಗೆ ಮುಗೀತು, 3 ಜನ್ಮ ಆದವು.
ಹ್ಞೂ ಹ್ಞೂ ಹ್ಞೂ
ಆ ಶರೀರ ಬಿಟ್ಟು ಅದು ಆತ್ಮ ಸೀದಾ ಯಮಲೋಕಕ್ಕೆ ಹೋಗಿ ಯಮನ ಸ್ಥಾನದಾಗ ಕುಂದಿರ್ತೈತೆ.
ಹ್ಞೂ
ಇದು kanaka dasaru ಗೆ ಸಂಬಂಧಪಟ್ಟಂಥ ಒಂದು ಇತಿಹಾಸ ಇದು. ಹಿಂದಲ್ದು ಹಿಂಗಿತ್ತು, ಮುಂದಲ್ದು ಹಿಂಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ನಡೆದದು ಕೆಲವೊಂದಿಷ್ಟು ಪ್ರಕರಣಗಳು ಹೊರಗಡೆ ಜನರಿಗೆ ಗೊತ್ತೂ ಅದಾವು, ಕೆಲವೊಂದಿಷ್ಟು ಗೊತ್ತಿದ್ದಿಲ್ಲ, ಅವ್ನು ಹೇಳಿದ್ದು ನಾನು.
ಹ್ಞೂ ಹೌದು. ಸೊ ತುಂಬ ಚೆನ್ನಾಗಿ ಹೇಳಿದ್ರಿ ನೀವು kanaka dasaru ಬಗ್ಗೆ. ಸರಿ, ಮತ್ತೆ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರ ಮಾತಾಡೋಣ.
ಹ್ಞೂ.